ಓಂ. <clears throat> ಇಂದು ಏಪ್ರಿಲ್ 25, ಟುಡೇ is ours ಈ ಪುಸ್ತಕದಲ್ಲಿರುವ ಇದೇ ದಿನದ ಏಪ್ರಿಲ್ 25ರ ಬರಹ. ಎಷ್ಟೊಂದು ಉತ್ಕೃಷ್ಟ ಬರಹಗಳು ಇಲ್ಲಿ ಉಂಟು, ಅದನ್ನು ತಾವೆಲ್ಲ ಆಲಿಸಿದ್ದೀರಿ. ಇವತ್ತಿನ ಬರಹವು ಅದೇ ಒಂದು ಉತ್ಕೃಷ್ಟದ್ದು, ಉತ್ತಮ ಉದಾಹರಣೆಯೊಂದಿಗೆ. ಮೊದಲು ಓದು, ಆಮೇಲೆ ಅದರ ಕನ್ನಡದ ಭಾವಾರ್ಥ. ಶಿರೋನಾಮೆ The Prayer Stairs, The Prayer Stairs ಅನ್ನೋದು. J. Arthur Rank, the noted British movie executive, had bought a large private house to provide a space for his staff, and he proceeded to arouse quite a bit of comment by his practice of walking up and down the stairs, even though the house had an excellent elevator. <laughs> Asked why he never used it, Rank replied, "It would be too easy. I use my prayer stairs instead." <laughs> "Your what?" His questioner exclaimed. <laughs> "My prayer stairs," repeated Mr. Rank with a smile. "Every morning I walk up the stairs because it gives me time to add a few prayers that during the day I may make decisions worthy of my responsibility to the thousands who work with me as well as to the millions who see our films. At night, walking down the stairs reminds me to give thanks to God for His guidance. <laughs> Through frequent short prayers during the day, one avoids many of the pitfalls which are always in the path of those who attempt big things." <laughs> If you can't be in an influential field yourself, pray daily for some specific person in education, government, communications, or labor management, that he or she may fulfill the great responsibility of such a position. ಓಹೋ, ಕೆಳಗೆ ಅಂಡರ್ ನೋಟ್ ಇದೆ. He causes his prayers to be of more avail to himself who offers them also for others. ಓಹೋ, very good. Prayer stairs ಏನಪ್ಪ ಅಷ್ಟು ಅದ್ಭುತ? ಪ್ರಾರ್ಥನೆಯ ಪಾವಟಿಗೆಗಳು, ಪಾವಟಿಗಳಿವೋ ಪ್ರಾರ್ಥನೆಯ ಪಾವಟಿಗೆಗಳು. ಅಬ್ಬಾ, ಒಬ್ಬ ಇಂಗ್ಲೀಷಿನ ಸಿನಿಮಾ ಮಾಡುವಂಥ ಮಹನೀಯ, ಅವ ಒಂದು ದೊಡ್ಡ ಬಂಗ್ಲೆ, ಅವನ ಹೆಸರು ಜೆ ಆರ್ಥರ್ ರ್ಯಾಂಕ್. ಅವ ಒಂದು ದೊಡ್ಡ ಮನೆಯನ್ನು ಖರೀದಿ ಮಾಡ್ತಾನೆ. ಅವ ಏನು ಮಾಡ್ತಾನಂತಂದ್ರೆ, ಆ ಮನೆಯಲ್ಲೇ ಭಾಳ ಇಂಟ್ರೆಸ್ಟಿಂಗ್ ವಿಚಾರ, ಭಾಳ ಆಶ್ಚರ್ಯಕರ ವಿಚಾರ ಅಂದ್ರೆ, ಆ ಮನೆಯಲ್ಲೇ ಲಿಫ್ಟು, ಎಲಿವೇಟರು, ಭಾಳ ಚೆನ್ನಾಗಿರುವ ಎಲಿವೇಟರ್ ಇದ್ದಾಗಲೂ ಸಹಿತ ಆತ ಪಾವಟಿಗಳನ್ನು ಹತ್ತೇ ಹೋಗ್ತಿರ್ತಾನೆ. ಯಾಕಪ್ಪ, ಯಾಕೆ ನೀನು ಪಾವಟಿಗಳನ್ನು ಹತ್ತಿ ಹೋಗ್ತಿ ಅಂಥೇಳಿ ಒಬ್ಬ ಹೇಳಿ, ನನಗೆ ಯಾಕೆ ಹತ್ತಿ ಹೋಗ್ತಿ ಅಂತ ಕೇರ, ಅವ ಹೇಳ್ತಾನೆ, ಅದೇನು ಅತಿ ಹಗುರವಾದ ಉತ್ತರ, ಅತಿ ಸರಳವಾದ ಉತ್ತರ. ಏನದು? ನಾನು ಪ್ರಾರ್ಥನೆಯ ಪಾವಟಿಗಳವು, ನನ್ನ ಪ್ರಾರ್ಥನೆಯ ಪಾವಟಿಗಳವು ಅಂತ ಹೇಳ್ತಾನೆ. ಹೆಂಗಂದ್ರೆ, ನಾನು ಪ್ರತಿ ಮುಂಜಾನೆ ಆ ಪಾವಟಿಗಳನ್ನು ಹತ್ತಿ ನಾನು ಮ್ಯಾಲೆ ಹೋಗ್ತಾ ಹೋಗ್ತಾ ಇರ್ಬೇಕಾದ್ರೆ ಅಥವಾ ಅದ್ಭುತವಾದಂಥ ಪ್ರಾರ್ಥನೆ ಮಾಡುವಂಥ ಸದವಕಾಶವನ್ನು ಒದಗಿಸುತ್ತವೆ. ಜವಾಬ್ದಾರಿಯಿಂದ ನಾನು ಕೆಲಸ ಮಾಡಬೇಕು. ನನ್ನ ಸಾವಿರಾರು ಕೆಲಸಗಳಿಗೆ ಉತ್ತಮ ನಿರ್ಣಯವನ್ನು ನಾನು ಕೊಡಬೇಕು. ಹಾಗೂ ನನ್ನ ಲಕ್ಷ ಲಕ್ಷಗಟ್ಟಲೆ ನನ್ನ ಸಿನಿಮಾನ ಯಾರು ನೋಡ್ತಾರೋ ಅವರಿಗಾಗಿ ನಾನು ಉತ್ತಮವಾದ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ ಅಂತ ಹೇಳ್ತಾನೆ. <laughs> ಎಷ್ಟು ಅದ್ಭುತವಾದ ವಿಚಾರ ಅಲ್ಲ. ಅದರಂತೆ ಸಂಜೆ ಮುಂದೆ ಆ ಸಿನಿಮಾ ಶೂಟಿಂಗ್ಸ್ ಎಲ್ಲ ಮುಗಿಸಿದ ನಂತರ ಮತ್ತೆ ಕೆಳಗಿಳಿದು ಬರ್ಬೇಕಾದ್ರೆ ಮತ್ತೆ ಪ್ರಾರ್ಥನೆಯನ್ನು ನಾನು ಸಲ್ಲಿಸ್ತೇನೆ. ಆವಾಗ ನನಗೇನು ಮಾಡ್ತಾವ, ಆವಾಗ ನಾನು ಯಾರಿಗೆ, ದೇವರಿಗೆ ಧನ್ಯವಾದಗಳನ್ನು ಹೇಳುವಂಥ ಪ್ರಾರ್ಥನೆಯನ್ನು ಸಲ್ಲಿಸ್ತೇನೆ. ನನಗೆ ನೀನು ಎಷ್ಟೊಂದು ಉತ್ತಮ ಕೆಲಸವನ್ನು ಮಾಡುವಂಥ ಅವಕಾಶವನ್ನು ಕೊಟ್ಟೆಲ್ಲಪ್ಪ ದೇವ, ನಿನ್ನ ಮಾರ್ಗದರ್ಶನಕ್ಕಾಗಿ ಧನ್ಯವಾದ ಅಂತ ಹೇಳ್ತೇನೆ ಅಂತ ಹೇಳ್ತಾರೆ.
ಹೀಗೆ ಯಾವಾಗಲೂ ನೀವೇನಾದರೂ ಒಂದು ದೊಡ್ಡ ಕೆಲಸವನ್ನು ಮಾಡುವ ಸಂದರ್ಭದಲ್ಲಿ, ದೊಡ್ಡದೇ ಮಾಡಿರಿ ಸಣ್ಣದೇ ಕೆಲಸ ಮಾಡುವಲ್ಲಿ ಯಾವಾಗಲೂ ಸಣ್ಣ ಸಣ್ಣ ಪ್ರಮಾಣದಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು. ಇದರಿಂದ ಅನೇಕ ಅಪಾಯಗಳು ತಪ್ತಾವ ಅಂತ ಹೇಳ್ತಾರೆ ಇವರು ಜೆ ಮಾರುಸ್ ಅವರು. ಅನೇಕ ಅಪಾಯಗಳು ತಪ್ತಾರೆ ಅಂತ ಹೇಳ್ತಾರೆ. ಆಮೇಲೆ ನೀವು ಯಾಕೆ ಮಾಡಬೇಕು? ಕೆಲವೊಮ್ಮೆ ಕೆಲವು ವಿಶಿಷ್ಟ ವ್ಯಕ್ತಿಗಳ ಸಲುವಾಗಿ ನೀವು ಮಾಡಬೇಕು. ಈಗ ಶಿಕ್ಷಣ ರಂಗದಲ್ಲಿ ನಿಮ್ಮ ಪ್ರಿನ್ಸಿಪಾಲ್ರು, ಶಾಲಾ ಮಾಸ್ತರ್ ಸಲುವಾಗಿ, ಸರ್ಕಾರದ ಸಿಬ್ಬಂದಿಗಳ ಸಲುವಾಗಿ, ಇವು ರೈಲ್ವೆ, ಟ್ರೈನು, ಗಾಡಿ, ಮೋಟಾರು, ಕಾರು, ಬಸ್ಸುಗಳನ್ನು ಓಡಿಸುವಂಥ ಸಿಬ್ಬಂದಿಗಳ ಸಲುವಾಗಿ, ಕಾರ್ಖಾನೆಗಳ ಸಲುವಾಗಿ, ಅವು ಚೆನ್ನಾಗಿ ಕೆಲಸ ಮಾಡಬೇಕು, ಇಂಥವ್ರು ಎಲ್ಲರ ಸಲುವಾಗಿಯೂ ನೀವು ಪ್ರಾರ್ಥನೆಗಳನ್ನು ಸಲ್ಲಿಸ್ತಾ ಇರಬೇಕು. ಯಾಕಂದರೆ ಅದು ಭಾಳ ಅವರ ಜವಾಬ್ದಾರಿಯನ್ನು ಹೆಚ್ಚಿಗೆ ಮಾಡುತ್ತೆ, ನಿಮ್ಮದು ಅದು ಜವಾಬ್ದಾರಿ ಅಂತ ಹೇಳ್ತಾರೆ ಜೆ ಮಾರುಸ್ ಅವರು. ಆಮೇಲೆ ಇಲ್ಲಿ ಕೆಳಗೆ ಅಂಡರ್ ನೋಟ್ ಏನು ಎಷ್ಟು ಚಂದ ಹೇಳ್ತದೆ ಅಂತಂದರೆ, ಈಗ ಯಾರು ಈ ಪ್ರಾರ್ಥನೆಗಳನ್ನು ಮಾಡ್ತಾರಲ್ಲ ಅವರಿಗೆ ತಮ್ಮ ಸಲುವಾಗಿ ಅಷ್ಟೇ ತಾವು ಪ್ರಾರ್ಥನೆಗಳನ್ನು ಮಾಡ್ಕೋದಷ್ಟೇ ಅಲ್ಲ, ತಮ್ಮ ಸಲುವಾಗಿ ಅಷ್ಟು ಪ್ರಾರ್ಥನೆ ಮಾಡಬೇಕು, ತಮ್ಮ ಹಿತಕ್ಕಾಗಿ, ತಮ್ಮ ಒಂದು ಆಯುಷ್ಯ, ಆರೋಗ್ಯ, ಸಂಪತ್ತುಗಳಿಗಾಗಿ ಪ್ರಾರ್ಥನೆಯನ್ನು ಮಾಡಿರಿ. ತಮಗೆ ದೇವರ ಚಿಂತನೆ, ದೇವರ ಸಾಕ್ಷಾತ್ಕಾರಕ್ಕಾಗಿ ಪ್ರಾರ್ಥನೆ ಮಾಡಿರಿ, ಆತ್ಮ ಸಾಕ್ಷಾತ್ಕಾರಕ್ಕಾಗಿ ಪ್ರಾರ್ಥನೆ ಮಾಡಿರಿ. ಅದರ ಜೊತೆಯಲ್ಲೇ ಬೇರೆದವರು ಒಳ್ಳೆಯ ಮಾರ್ಗವನ್ನು ಹಿಡಿಲಿಕ್ಕೆ ಸಹಿತ ನಿಮ್ಮ ಪ್ರಾರ್ಥನೆ ಸಲ್ಲುತ್ತಾ ಇರಬೇಕು ಅನ್ನುವಂಥ ಅದ್ಭುತ ವಿಚಾರವನ್ನು ಅವ ಗ್ರೆಗರಿ ಒನ್ ಅನ್ನುವಂಥ ಮಹನೀಯ ಬರೆದಿಟ್ಟಾನ. ಈ ರೀತಿ the prayer stairs, ಪ್ರಾರ್ಥನೆಯ ಪಾವಟಿಗೆಗಳು, ಎಂಟೊಂದು ಉದ್ಭುತವಾದ ಒಬ್ಬ ಜ್ವಲಂತ ಮನುಷ್ಯ ಮಾಡುತ್ತಿದ್ದಂಥ ಒಂದು ಆ ಕಾರ್ಯ, ಸುಕಾರ್ಯದ ಉದಾಹರಣೆಯೊಂದಿಗೆ ಇಲ್ಲಿ ಎಷ್ಟೊಂದು ಅಪೂರ್ವವಾಗಿ ಪ್ರಾರ್ಥನೆಯ ಮಹತ್ವವನ್ನು ಬಿಂಬಿಸಿದಂತಹ ಜೆ ಮಾರುಸ್ ಅವರಿಗೆ ನಾವು ಧನ್ಯವಾದಗಳನ್ನು ಅರ್ಪಿಸಬೇಕು ಅಂತ ಹೇಳುತ್ತಾ ಇಂದಿನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.